ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು.
ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು.
ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು. ತುಮಕೂರಿನ ಗುಬ್ಬಿಯಲ್ಲಿ nikhil kumaraswamy ಮಾತನಾಡಿದ್ದು, ರಾಜ್ಯ ಪ್ರವಾಸವನ್ನ ಸಿದ್ದಗಂಗಾ ಶ್ರೀಗಳ ಆಶೀರ್ವಾದದಿಂದ ಆರಂಭಿಸಿದ್ದೀವಿ ಎಂದರು. ನಾವು ಸೋತಿರಬಹುದು, ಆದರೆ ಮುಂದೆ ಜನ ನಮ್ಮನ್ನ ಗುರುತಿಸಲಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣನ ಅನಿವಾರ್ಯ ಇದೆ, ಅದು ಮುಂದಿನ ದಿನಗಳಲ್ಲಿ ಆಗಲಿದೆ. ಜೆಡಿಎಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಶಾಸಕರು ಸಂಸದ ಆಗೋದು ನನ್ನ ಗುರಿಯಲ್ಲ ಅಂತ nikhil kumaraswamy ಹೇಳಿದರು.